ಸ್ವರ ಚಿಹ್ನೆಗಳು ಏನು? ಈ ಸ್ವರ ಚಿಹ್ನೆಗಳು ಅಂದರೆ ವ್ಯಂಜನಗಳೊಂದಿಗೆ ಸ್ವರಗಳು ಸೇರಿ ಗುಣಿತಾಕ್ಷರಗಳು ಆಗ್ತವೆ. ಕನ್ನಡ ವರ್ಣಮಾಲೆಯ ಆ ಇಂದ ಅಹವರೆಗಿನ ಅಕ್ಷರಗಳು ಕಾಯಿಂದ ಕಹವರೆಗಿನ ವ್ಯಂಜನಾಕ್ಷರಗಳ ಜೊತೆ ಸೇರಿ ಗುಣಿತಾಕ್ಷರಗಳು ಆಗ್ತವೆ. ವ್ಯಂಜನಗಳು ಸ್ವರಗಳ ಜೊತೆ ಸೇರಿ ಗುಣಿತಾಕ್ಷರಗಳಾಗ್ತವೆ ಅನ್ನೋದನ್ನ ತಿಳಿಯೋಣ. ವ್ಯಂಜನ ನೋಡಿ, ವ್ಯಂಜನಾಕ್ಷರ ಯಾವುದ್ರ ಜೊತೆ ಸೇರುತ್ತೆ? ಸ್ವರದ ಜೊತೆ ಸೇರುತ್ತೆ, ಸ್ವರದ ಜೊತೆ ಸೇರುತ್ತೆ. ಇಲ್ಲಿ ನಾವು ಸ್ವರದ ಚಿಹ್ನೆಯ ಬಗ್ಗೆ ತಿಳ್ಕೊಳ್ಳೋಣ. ಸ್ವರದ ಚಿಹ್ನೆ, ಅದಾದ ನಂತರ ಇಲ್ಲಿ ಕಾಗುಣಿತ ಹೇಗಾಗುತ್ತೆ, ಕಾಗುಣಿತ ಹೇಗಾಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಸ್ವರ ಚಿಹ್ನೆಗಳು ಅಂದರೆ ವ್ಯಂಜನಗಳೊಂದಿಗೆ ಸ್ವರಗಳು ಸೇರಿ ಗುಣಿತಾಕ್ಷರಗಳು ಆಗುತ್ತೆ. ನೋಡಿ, ವ್ಯಂಜನ ಪ್ಲಸ್ ಸ್ವರ ಏನಾಗುತ್ತೆ? ಸ್ವರದ ಚಿಹ್ನೆ ಆಗುತ್ತೆ, ಸ್ವರದ ಚಿಹ್ನೆ ಆಗುತ್ತೆ. ಈ ಸ್ವರದ ಚಿಹ್ನೆ ಸೇರಿದ ಮೇಲೆ ಕಾಗುಣಿತ ಆಗುತ್ತೆ. ಮೊದಲಿಗೆ ಕ, ಏನಿದು? ಕ ವ್ಯಂಜನಾಕ್ಷರ ಪ್ಲಸ್ ಸ್ವರ ಅ. ಕ ವ್ಯಂಜನಾಕ್ಷರದ ಜೊತೆ ಸ್ವರ ಅ ಸೇರಿ ಸ್ವರದ ಚಿಹ್ನೆ ತಲೆಕಟ್ಟು. ಏನಂತಾರೆ ಇದನ್ನು? ತಲೆಕಟ್ಟು ಅಂತಾರೆ. ಈ ವ್ಯಂಜನದ ಜೊತೆ ಸ್ವರ ಸೇರಿ ಕಾಗುಣಿತ ಕ, ಈ ತಲೆಕಟ್ಟು ಕ, ತಲೆಕಟ್ಟು ಕ, ಕಾಗುಣಿತ ಆಗುತ್ತೆ. ನೆಕ್ಸ್ಟು ವ್ಯಂಜನ ಕ ಸ್ವರಾಕ್ಷರ ಆ. ವ್ಯಂಜನ ಕ ಅಕ್ಷರಕ್ಕೆ ಸ್ವರ ಅ ಸೇರಿದಾಗ ಸ್ವರ ಚಿಹ್ನೆ ತಲೆಕಟ್ಟಿನ ಇಲಿ. ನೋಡಿ, ಇದು ತಲೆಕಟ್ಟು, ಇದು ಇಲಿ, ತಲೆಕಟ್ಟಿನ ಇಲಿ ಅಂತಾರೆ ಇದನ್ನ. ಕಾಗುಣಿತ ಕ ಇಲಿ ಕ ಆಗುತ್ತೆ. ಕಾಗುಣಿತ ಕ ಇಲಿ ಕ ಆಗುತ್ತೆ. ನೆಕ್ಸ್ಟು ಕ ವ್ಯಂಜನ ಸ್ವರ ಇ, ಇ ಸೇರಿದಾಗ ಸ್ವರ ಚಿಹ್ನೆ ಗುಡಿಸು, ಹೀಗೆ ಬರೀತಾರೆ, ಗುಡಿಸು ಆಗುತ್ತೆ. ಗುಣಿತಾಕ್ಷರ ಅಥವಾ ಕಾಗುಣಿತ ಕ ಗುಡಿಸಿ ಕಿ ಆಗುತ್ತೆ. ನೆಕ್ಸ್ಟು ಮುಂದಿನ ಅಕ್ಷರ ವ್ಯಂಜನ ಕ ಅಕ್ಷರ. ವ್ಯಂಜನ ಕ ಅಕ್ಷರಕ್ಕೆ ಸ್ವರ ಈ, ಈ ಸ್ವರಾಕ್ಷರ ಸೇರಿದಾಗ ಗುಡಿಸಿನ ದೀರ್ಘ. ನೋಡಿ, ಇದು ಗುಡಿಸಿನ ದೀರ್ಘ ಗುಣಿತಾಕ್ಷರ. ಕಗೆ ಗುಡಿಸಿನ ದೀರ್ಘ ಸೇರಿದ್ರೆ ಕ ಗುಡಿಸಿ, ಇದು ಗುಡಿಸಿನ ಗುಡಿಸಿ ಗುಡಿಸಿನ ದೀರ್ಘ, ಕ ಗುಡಿಸಿನ ದೀರ್ಘ ಕೀ ಆಗುತ್ತೆ. ನೆಕ್ಸ್ಟು ಕ ವ್ಯಂಜನಕ್ಕೆ ಉ ಸ್ವರ ಸೇರಿದಾಗ, ಉ ಸ್ವರ ಸೇರಿದಾಗ ಕೊಂಬು. ಕಗೆ ಸ್ವರದ ಚಿಹ್ನೆ ಉ ಕೊಂಬು ಸೇರಿದಾಗ ಗುಣಿತಾಕ್ಷರ ಕ ಕೊಂಬು ಕು ಆಗುತ್ತೆ. ನೆಕ್ಸ್ಟು ಸ್ವರಗಳನ್ನು ಗಮನಿಸ್ತಾ ಹೋಗಿ. ಕ ಅ ತಲೆಕಟ್ಟು ಕ, ಕ ತಲೆಕಟ್ಟು ಕ, ಕ ಅ ತಲೆಕಟ್ಟಿನ ಇಲಿ ಕ ಅ ಏನಾಗುತ್ತೆ? ಕ ಗುಡಿಸಿನ ಕ ಇಲಿ ಕ ಆಗುತ್ತೆ. ನೆಕ್ಸ್ಟು ಕ ಇ ಗುಡಿಸು ಕ ಗುಡಿಸಿ ಕಿ ಆಗುತ್ತೆ. ನೆಕ್ಸ್ಟು ಕ ಈ ಗುಡಿಸಿನ ದೀರ್ಘ ಕ ಗುಡಿಸಿನ ದೀರ್ಘ ಕೀ, ಕ ಉ ಕೊಂಬು ಕ ಕೊಂಬು ಕು. ನೆಕ್ಸ್ಟು ಕ ಕ ಉ, ಕ ವ್ಯಂಜನಕ್ಕೆ ಊ ಸ್ವರ ಸೇರಿದಾಗ ಕ ಕೊಂಬು ಕೂ. ಇದು ಕ ಕೊಂಬು ಕೂ. ಇದನ್ನು ಸ್ವರ ಚಿಹ್ನೆಯಲ್ಲಿ ಕೊಂಬಿನ ಇಲಿ ಅಂತಾರೆ, ಕೊಂಬಿನಿಲಿ. ಈಗ ವ್ಯಂಜನ ಕಗೆ ಕೊಂಬಿನಿಲಿ, ಕ ಕೊಂಬು ಕೂ ಸೇರಿದಾಗ ಕ ಕೊಂಬಿನಿಲಿ ಕೂ ಆಗುತ್ತೆ. ನೆಕ್ಸ್ಟು ಕ ವ್ಯಂಜನ, ಕ ವ್ಯಂಜನ ಜೊತೆ ರು ಸ್ವರ ಸೇರಿ ಸ್ವರದ ಚಿಹ್ನೆ ವಟ್ರಸುಳಿ, ಇದನ್ನು ವಟ್ರಸುಳಿ ಅಂತಾರೆ. ಕ ವ್ಯಂಜನಾಕ್ಷರಕ್ಕೆ ಸ್ವರ ಚಿಹ್ನೆ ವಟ್ರಸುಳಿ ಸೇರಿದಾಗ ಕ ವಟ್ರಸುಳಿ ಕೃ ಆಗುತ್ತೆ. ನೆಕ್ಸ್ಟು ಕ ವ್ಯಂಜನಕ್ಕೆ ಎ ಸ್ವರ ಸೇರಿ ಸ್ವರ ಚಿಹ್ನೆ ಏತ್ವ, ಇದನ್ನು ಏತ್ವ ಅಂತಾರೆ. ಕ ಅಕ್ಷರಕ್ಕೆ ಏತ್ವ ಸ್ವರ ಚಿಹ್ನೆ ಸೇರಿದಾಗ ಕ ಏತ್ವ ಕೆ ಗುಣಿತಾಕ್ಷರ ಆಗುತ್ತೆ. ನೆಕ್ಸ್ಟು ಕ ವ್ಯಂಜನಾಕ್ಷರಕ್ಕೆ ಎ ಸ್ವರಾಕ್ಷರ ಸೇರಿ, ನೋಡಿ, ಕ ವ್ಯಂಜನಾಕ್ಷರಕ್ಕೆ ಎ ಸ್ವರಾಕ್ಷರ ಸೇರಿ ಏತ್ವ ಕ ಏತ್ವ ಕೆ ಆಗುತ್ತೆ. ಆಗ ವ್ಯಂಜನಾಕ್ಷರ ಕಾಗೆ ಏತ್ವಂದೀರ್ಘ ಸೇರಿ ಕ ಏತ್ವಂದೀರ್ಘ ಕೆ ಆಗುತ್ತೆ. ಕ ವ್ಯಂಜನ ಎ ಸ್ವರ ಸೇರಿ ಸ್ವರ ಚಿಹ್ನೆ ಏತ್ವಂದೀರ್ಘ ಗುಣಿತಾಕ್ಷರ ಕ ಏತ್ವಂದೀರ್ಘ ಕೆ ಆಗುತ್ತೆ. ನೆಕ್ಸ್ಟು ವ್ಯಂಜನ ಕ ಅಕ್ಷರಕ್ಕೆ ಸ್ವರ I, I ಸ್ವರ ಸೇರಿದಾಗ ಸ್ವರ ಚಿಹ್ನೆ ಐತ್ವ, ಇದನ್ನು ಐತ್ವ ಅಂತಾರೆ, ಐತ್ವ. ಕಾಗೆ ಐತ್ವ ಸೇರಿದಾಗ ಕ ಐತ್ವ ಕೈ ಗುಣಿತಾಕ್ಷರ ಆಗುತ್ತೆ. ನೆಕ್ಸ್ಟು ಕ ವ್ಯಂಜನಕ್ಕೆ ಓ ಸ್ವರ ಸೇರಿದಾಗ, ಕ ವ್ಯಂಜನಕ್ಕೆ ಓ ಸ್ವರ ಸೇರಿದಾಗ ಸ್ವರ ಚಿಹ್ನೆ ಓ, ಓತ್ವ ಅಂತಾರೆ ಇದನ್ನು, ಓತ್ವ. ಕ ವ್ಯಂಜನಾಕ್ಷರಕ್ಕೆ ಓತ್ವ ಸ್ವರ ಚಿಹ್ನೆ ಸೇರಿದ್ರೆ ಕ ಓತ್ವ ಕೋ, ಕ ಓತ್ವ ಕೋ. ನೆಕ್ಸ್ಟು ವ್ಯಂಜನ ಕ ಸ್ವರ ಓ, ಸ್ವರ ಓ ಸೇರಿದಾಗ ಸ್ವರ ಚಿಹ್ನೆ ಓತ್ವಂದೀರ್ಘ, ಓತ್ವಂದೀರ್ಘ. ಕ ವ್ಯಂಜನಕ್ಕೆ ಸ್ವರ ಚಿಹ್ನೆ ಓತ್ವಂದೀರ್ಘ ಸೇರಿದಾಗ ಕ ಓತ್ವ ಕೋ ಆಗುತ್ತೆ. ನೆಕ್ಸ್ಟು ಕ ವ್ಯಂಜನಕ್ಕೆ ಔ ಸ್ವರ ಸೇರಿದಾಗ, ಔ ಸ್ವರ ಸೇರಿದಾಗ ಸ್ವರ ಚಿಹ್ನೆ ಔತ್ವ, ಔತ್ವ. ಕಗೆ ಔತ್ವ ಸೇರಿ ಕ ಔತ್ವ ಕೌ ಗುಣಿತಾಕ್ಷರ ಆಗುತ್ತೆ. ನೆಕ್ಸ್ಟು ಕ ವ್ಯಂಜನಕ್ಕೆ ಅಂ ಸ್ವರ ಚಿಹ್ನೆ ಸೇರಿದಾಗ, ಕ ವ್ಯಂಜನಕ್ಕೆ ಅಂ ಸ್ವರ ಚಿಹ್ನೆ ಸೇರಿದಾಗ 0 ಸ್ವರ ಚಿಹ್ನೆ, ಕಾಗೆ 1 0 ಕಂ ಗುಣಿತಾಕ್ಷರ ಆಗುತ್ತೆ. ನೆಕ್ಸ್ಟು ಕ ವ್ಯಂಜನಕ್ಕೆ ಅಹ ಸ್ವರಾಕ್ಷರ ಸೇರಿದಾಗ ಸ್ವರ ಚಿಹ್ನೆ ಅಹ ಆಗುತ್ತೆ. ಆಗ ಕಾಗೆ 2 0 ಕೊಟ್ಟರೆ ಕಹ ಗುಣಿತಾಕ್ಷರ ಆಗುತ್ತೆ.
ಇನ್ನೊಮ್ಮೆ ವ್ಯಂಜನ, ಸ್ವರ, ಸ್ವರ ಚಿಹ್ನೆ, ಗುಣಿತಾಕ್ಷರವನ್ನು ಓದ್ತೀನಿ ನೋಡಿ. ಸ್ವರ ಚಿಹ್ನೆಗಳು: ವ್ಯಂಜನ, ವ್ಯಂಜನದ ಜೊತೆ ಸ್ವರ ಸೇರಿ ಸ್ವರದ ಚಿಹ್ನೆ ಆಗುತ್ತೆ. ಸ್ವರದ ಚಿಹ್ನೆ ಸೇರಿ ಕಾಗುಣಿತ ಆಗುತ್ತೆ. ಕ ಅ ಕ, ಕ ಅ ತಲೆಕಟ್ಟು ಕ ತಲೆಕಟ್ಟು ಕ, ಕ ಅ ತಲೆಕಟ್ಟಿನ ಇಲಿ ಕ ಇಲಿ ಕ, ಕ ಇ ಗುಡಿಸು ಕ ಗುಡಿಸಿ ಕಿ, ಕ ಈ ಗುಡಿಸಿನ ದೀರ್ಘ ಕ ಗುಡಿಸಿನ ದೀರ್ಘ ಕಿ, ಕ ಉ ಕೊಂಬು ಕ ಕೊಂಬು ಕು, ಕ ಊ ಕೊಂಬಿನ ಇಲಿ ಕ ಕೊಂಬು ಕೂ, ಕ ರು ವಟ್ರಸುಳಿ ಕ ವಟ್ರಸುಳಿ ಕೃ, ಕ ಎ ಏತ್ವ ಕ ಏತ್ವ ಕೆ, ಕ ಎ ಏತ್ವನ್ ದೀರ್ಘ ಕ ಏತ್ವನ್ ದೀರ್ಘ ಕೆ, ಕ I ಐತ್ವ ಕ ಐತ್ವ ಕೈ, ಕ ಓ ಓತ್ವ ಕ ಓತ್ವ ಕೋ, ಕ ಓ ಓತ್ವನ್ ದೀರ್ಘ ಕ ಓತ್ವ ಕೋ. ಇಲ್ಲಿ ಓತ್ವನ್ ದೀರ್ಘ. ನೆಕ್ಸ್ಟು ಕ ಔ ಔತ್ವ ಕ ಔತ್ವ ಕೌ, ಕ ಅಂ 1 0 ಕಂ, ಕ ಅಹ 2 0 ಕ 2 0 ಕಹ. ಇದಾಗಿದೆ ಸ್ವರ ಚಿಹ್ನೆಗಳು.